Prajwal Revanna ವಿರುದ್ಧವಾಗಿ ನಾರಿಮಣಿಯರು ಸಿಡಿದೆದ್ದಿದ್ದಾರೆ. hassana ದಲ್ಲಿ ವಿವಿಧ ಜಿಲ್ಲೆಯ ಮಹಿಳೆಯರು ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೂಡಲೇ ಈ ಪ್ರಜ್ವಲ್ ರೇವಣ್ಣನನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ. ಪ್ರತಿಭಟನೆ ಜೋರಾಗಿದೆ. ಮಹಾರಾಜ ಪಾರ್ಕ್ನಿಂದ ಡಿ ಸಿ ಕಚೇರಿವರೆಗೂ ಕೂಡ ಕಾಲ್ನಡಿಗೆ ಜಾಥಾದಲ್ಲಿ ಬಂದಿದ್ದಾರೆ. ಪ್ರತಿಭಟನೆಯಲ್ಲಿ ರಾಜ್ಯದ ನೂರ ಹದಿಮೂರು ಬೇರೆ ಬೇರೆ ಸಂಘಟನೆಗಳು ಭಾಗಿಯಾಗಿವೆ. prajwal revanna ಅರೆಸ್ಟ್ ಆಗಲೇಬೇಕು, ಅರೆಸ್ಟ್ ಮಾಡಿ ಬಂಧಿಸಿ ಅಂತ ಹೇಳಿ ಎಲ್ಲ ಮಹಿಳೆಯರು ಕೂಡ ಒಕ್ಕೊರಲಿಂದ ಕೂಗ್ತಾ ಇದ್ದಾರೆ, ಘೋಷಣೆ ಕೂಗ್ತಾ ಇದ್ದಾರೆ, ಒಂದು ರೀತಿಯಲ್ಲಿ ಒತ್ತಾಯಿಸ್ತಾ ಇದ್ದಾರೆ ಕೂಡ.
ಸೇರಿದಾರಲ್ಲ, ಇಷ್ಟು ಜನ ಸೇರಿ ಪ್ರತಿಭಟನೆ ಮಾಡ್ತಾ ಇರೋದು ಸರ್ಕಾರದ ಮೇಲೆ. ಆ ಪ್ರಜ್ವಲನ ರೀಜೆನ್ಸಿ ಇದೆಲ್ಲ ಈ ಒಂದು ಪ್ರಭುತ್ವದ ಮೇಲೆ, ಪಾಳೆಗಾರಿ ಮೇಲೆ ಪ್ರಭಾವ ಬೀರ್ಲೇಬೇಕು. ಇವತ್ತು ಮಹಿಳೆಯರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಈ ರಾಜಕಾರಣದ ದಾಳವಾಗಿ ಬಳಸ್ಕೊಳ್ಳೋದರ ವಿರುದ್ಧವಾಗಿ ಮತ್ತೆ ಅವರನ್ನ ಲೈಂಗಿಕವಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇರೋ ರಾಜಕಾರಣದ ಬಗ್ಗೆ ಪ್ರತಿಭಟನೆ ಇದೆ. ಅದನ್ನ ಪ್ರತಿಭಟಿಸೋಕ್ಕೋಸ್ಕರ, ಮಹಿಳೆಯರಿಗೆ ಘನತೆಯ ಬದುಕನ್ನ ಕೇಳಿಸೋದಿಕ್ ಕೇಳೋದಿಕ್ಕೋಸ್ಕರ, ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಒದಗಿಸ್ಕೊಡೋದಿಕ್ಕೆ, ಅವರಿಗೆ ಭದ್ರತೆಯ ಒಂದು ನೆಲೆ.
ಪ್ರತಿಭಟನೆ ಅಲ್ಲ, ಈ ಹೋರಾಟ ಶುರು ಮಾಡಿದಾಗಿಂದ ನಾವಿದೀವಿ ಜೊತೆಗೆ. ನಮ್ ಮುಖ್ಯವಾಗಿ prajwal revanna ಅವನ ಕುಟುಂಬ ಈ hassana ದಿಂದ ತೊಲಗೋಗ್ಬೇಕು. ಅವರು ಟೆರರಿಸ್ಟ್ಗಳಾಗಿದ್ದಾರೆ. ಇಲ್ಲಿ ಟೆರರಿಸ್ಟ್ ಅಂದ್ರೆ ಬರೀ ಬಾಂಬ್ ಇಟ್ಕೊಳ್ಳೋದಲ್ಲ, ಮಾನಸಿಕವಾಗಿ ಯಾರೆಲ್ಲ ಟೆರರಿಸಂ ಶುರು ಮಾಡ್ತಾರೋ, ಹೆದರಿಕೆ ಶುರು ಮಾಡ್ತಾರೋ ಅವರೆಲ್ಲ ಟೆರರಿಸ್ಟ್ಗಳೇ. ಇವರು ಒಂಥರ ಅಶ್ಲೀಲವಾದಂತ ಟೆರರಿಸ್ಟ್ಗಳು. ಹಂಗಾಗಿ ಇವರು ಅವನು prajwal revanna.